ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ನ ಗಣೇಶೋತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ದಾನದ ರೂಪದಲ್ಲಿ ಏನೆಲ್ಲ ವಸ್ತುಗಳನ್ನ ದಾನವಾಗಿ ನೀಡುವುದನ್ನ ನೀವು ನೋಡಿರುತ್ತೀರಾ. ಆದರೆ ಇಲ್ಲೊಬ್ಬ ಸಮಾಜ ಸೇವಕರು ದೇವರನ್ನೇ ದಾನದ ರೂಪದಲ್ಲಿ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೂಲತಃ ದೊಡವಾಡ ಗ್ರಾಮದವರಾಗಿದ್ದು ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ನೆಲೆಸಿರುವ ಬಂಗಾರದ ಮನುಷ್ಯರೆಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಸುನೀಲ್ ವರ್ಣೇಕರ್ ಅವರು ಬೆಳವಡಿ, ಹಾರುಗೊಪ್ಪ, ಚಚಡಿ, bailhongal ಸೇರಿದಂತೆ ಸುಮಾರು ಎಂಟರಿಂದ ಹತ್ತು ಫೂಟ್ ಉದ್ದದ ಗಣೇಶ ಮೂರ್ತಿಗಳನ್ನು ದಾನವಾಗಿ ನೀಡುವ ಮೂಲಕ ಹಿಂದೂ ಧಾರ್ಮಿಕ ಪರಂಪರೆಯನ್ನ ಉಳಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಇವರ ಕುರಿತಾಗಿ ಡಾಕ್ಟರ್ ಶ್ರೀ ವೇದಮೂರ್ತಿ ಮಹಂತಯ್ಯ ಶಾಸ್ತ್ರಿ ಆರಾದ್ರಿ ಮಠ ಅವರು ಏನು ಹೇಳಿದ್ದಾರೆ ಎಂದು ನೋಡೋಣ ಬನ್ನಿ.
ಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ನಮ್ಮ ವೀರಶೈವ ಸನಾತನ ಧರ್ಮ ಹಾಗೂ ಹಿಂದೂ ಧರ್ಮದಲ್ಲಿ ಗಣಪತಿಯನ್ನು ಯಾಕೆ ಆರಾಧನೆ ಮಾಡ್ಕೋಬೇಕು, ಗಣಪತಿಯನ್ನು ಪೂಜೆ ಮಾಡುವಂಥ ವಿಧಾನಗಳೇನು, ಗಣಪತಿಯನ್ನು ಕೊಡುಗೆಯಾಗಿ ಕೊಡುವುದರಿಂದ ಏನೇನು ಪ್ರತಿಫಲ, ಯಾವ್ಯಾವ ವ್ಯಕ್ತಿಗಳು ಯಾವ ರೀತಿ ಗಣಪತಿಯನ್ನು ಕೊಡುಗೆಯಾಗಿ ಕೊಡ್ತಾರೆ ಅಂತಕ್ಕಂಥದ್ದನ್ನು ಈ ನಮ್ಮ ಸುದ್ದಿವಾಹಿನಿ ಮುಖಾಂತರವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ಕೋತೀನಿ. ಹಿಂದಿನ ಕಾಲದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಜನಸಮೂಹಗಳನ್ನು ನಮ್ಮ ಸ್ವಾತಂತ್ರ್ಯ ಬರುವಕ್ಕಿಂತ ಪೂರ್ವದಲ್ಲಿ ಜನಗಳನ್ನು ಯಾವ ರೀತಿಯಾಗಿ ಕೂಡಿಸ್ಬೇಕು ಅಥವಾ ನಮ್ಮ ಹಿಂದುತ್ವವನ್ನು ಯಾವ ರೀತಿಯಾಗಿ ಉಳಿಸ್ಬೇಕು ಅನ್ನುವಂಥದ್ದನ್ನು ಪುರಾಣ ಪುಣ್ಯಕಥೆಗಳಲ್ಲಿ ನಾವೆಲ್ಲ ಅಧ್ಯಯನವನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ಹಿಂದೂ ಧರ್ಮದಲ್ಲಿ ವಿಶೇಷ ಜಾಗೃತಕತೆಯ ಒಂದು ಸ್ಥಾನವನ್ನು ಪಡೆದಿರತಕ್ಕಂಥ ಹಬ್ಬವೇ ನಮ್ಮ ಗಣೇಶನ ಹಬ್ಬ ಅಂತಕ್ಕಂಥದ್ದು. ಭೂ ಕೈಲಾಸದಲ್ಲಿ ಶಿವನಿಗೆ ಇಬ್ಬರು ಮಕ್ಕಳಿರ್ತಾರೆ. ಒಂದು ಷಣ್ಮುಖ ಸ್ವಾಮಿ ಆದರೆ ಇನ್ನೊಬ್ಬ ಗಣಪತಿ ಅಂತಕ್ಕಂಥದ್ದು. ಷಣ್ಮುಖ ಸ್ವಾಮಿ ಶಾಪವನ್ನು ವಿಮೋಚನೆ ಮಾಡಲಿಕ್ಕೆ ಭೂಲೋಕದ ಕಡೆ ಸಂಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ತನ್ನ ತಂದೆಯಾಗಿರ್ತಕ್ಕಂಥ ಶಿವ ತನ್ನ ದ್ವಿತೀಯ ಸುಪುತ್ರನಾಗಿರ್ತಕ್ಕಂಥ ಗಣಪತಿ ರಾಜನಿಗೆ ಹೇಳ್ತಾನೆ, ಭೂಲೋಕದೊಳಗಿರುವಂಥ ಅನೇಕ ಜನರ ಕಷ್ಟ ಕಾರ್ಪಣ್ಯಾದಿಗಳನ್ನು ದೂರ ಮಾಡಲಿಕ್ಕೆ ಇವತ್ತಿಂದಲೂ ಕೂಡ ನೀನು ಭೂ ಕೈಲಾಸಕ್ಕೆ ಹೋಗಿ ಭೂಮಿ ಒಳಗಿರ್ತಕ್ಕಂಥ ಭಕ್ತರ ಕಷ್ಟಗಳನ್ನು, ನೋವುಗಳನ್ನು ಪರಿಹಾರ ಮಾಡ್ಕೋ ಅಂತ ತಿಳಿಸಿ ಹೇಳಲಿಕ್ಕೆ ಹೋದಂಥ ಸಂದರ್ಭದೊಳಗೆ ಆವಾಗ ಆ ಗಣಪತಿ ಮರಣವನ್ನು ಅಪ್ತಾನೆ.
ಮರಣವನ್ನು ಅಪ್ಪುವಂಥ ಸಂದರ್ಭ ಹೇಗೆ ಅಂತಂದರೆ, ತನ್ನ ತಾಯಿಯಾಗಿರ್ತಕ್ಕಂಥ ಪಾರ್ವತಾದೇವಿ ಸ್ನಾನವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಯಾರೂ ಕೂಡ ಬರದಂಗೆ ನೋಡ್ಕೋ ಅಂತ ತನ್ನ ಮಗನಾಗಿರ್ತಕ್ಕಂಥ ಗಣಪತಿ ಮಹಾರಾಜನಿಗೆ ಅಪ್ಪಣೆಯನ್ನು ಮಾಡಿರ್ತಾಳೆ. ಆ ಸಂದರ್ಭದಲ್ಲಿ ಶಿವ ಪ್ರವೇಶ ಮಾಡುವಂಥ ಕಾಲ ಬಂದಾಗ ತನ್ನ ತಂದೆ ಅನ್ನುವಂಥದ್ದು ಲೆಕ್ಕಿಸಲಾರ್ದೇ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಬಿಡದೇ ಇದ್ದಂಥ ಸಂದರ್ಭದೊಳಗೆ ಕೋಪಿಷ್ಟಗೊಂಡು ಶಿವ ಏನು ಮಾಡ್ತಾನೆ ಅಂತಂದರೆ ತನ್ನ ಮಗನನ್ನು ಶಿರವನ್ನು ಛೇದನೆ ಮಾಡ್ತಾನೆ. ಪಾರ್ವತಾದೇವಿ ಸ್ಥಾನವನ್ನು ಮುಗಿಸ್ಕೊಂಡು ಬಂದು ಹೊರಗಡೆ ನೋಡುವಂಥ ಸಂದರ್ಭದಲ್ಲಿ ಮಗ ಸತ್ತಿರುವಂಥದ್ದನ್ನು ನೋಡ್ತಾಳೆ. ಬಹಳ ದುಃಖ ಆಗ್ತದೆ. ಮಗನನ್ನು ಹೇಗಾದರೂ ಮಾಡಿ ಒಂದು ಬದುಕಿಸಿಕೊಡುವ ಭಗವಂತ ಅಂತ ತನ್ನ ಯಜಮಾನರಾಗಿರ್ತಕ್ಕಂಥ ಶಿವನನ್ನು ಕೇಳಿದಾಗ ಶಿವ ವರ ಕೊಡ್ತಾನೆ. ಉತ್ತರ ದಿಕ್ಕಿನಲ್ಲಿ ಇರ್ತಕ್ಕಂಥ ಯಾವ ಮನುಷ್ಯನ ಒಂದು ದೇಹ ಇರ್ತದೆಯೋ, ಯಾವ ಒಂದು ದೇಹ ಇರ್ತ ಆ ದೇಹವನ್ನು ತೆಗೆದುಕೊಂಡು ಬಂದು ನಿನ್ನ ಮಗನಿಗೆ ಸ್ಪರ್ಶ ಮಾಡಿದರೆ ಜೀವ ಬರ್ತದೆ ಅಂತ ಹೇಳಿದಾಗ ಪಾರ್ವತಾದೇವಿ ತನ್ನ ಆಜ್ಞೆ ಪರಿಪಾಲಕರಿಗೆ ಹೇಳ್ತಾಳೆ, ಉತ್ತರ ದಿಕ್ಕಿನಲ್ಲಿ ಹೋಗಿ ಒಂದು ವಸ್ತು ಯಾವುದು ಇರ್ತದೆ ತಗೊಂಡು ಬರ್ರಿ ಅಂತಂದಾಗ ಮನುಷ್ಯನ ಅಂಗ ಉಳ್ತಕ್ಕಂಥ ಯಾವುದೇ ಅಂಗಗಳಲ್ಲಿ ಪ್ರತ್ಯಕ್ಷ ಆಗದೇ ಇದ್ದಂಥ ಸಂದರ್ಭದೊಳಗೆ ಆವಾಗ ವಿಶೇಷವಾಗಿರ್ತಕ್ಕಂಥದ್ದೇನು ಅಂತಂದರೆ ಅಲ್ಲಿ ಆ ದಂತದೇವ ಅಂದರೆ ಆನೆಯ ಒಂದು ಶಿರ ಕಾಣ್ತದೆ. ಆ ಶಿರವನ್ನು ತೆಗೆದುಕೊಂಡು ಬಂದು ಗಣಪತಿಗೆ ಜೋಡಣೆಯನ್ನು ಮಾಡ್ತಾರೆ. ಆವಾಗ ಮನುಷ್ಯನ ಆಕಾರದೊಳಗಿರ್ತಕ್ಕಂಥ ಗಣಪತಿ ಅದು ವಿಶೇಷವಾಗಿ ಯಾವ ಆಕಾರ ಬರ್ತದೆ ಅಂತಂದರೆ ದಂತ ವಾಹನದ ಆಕಾರವನ್ನು ತಾಳ್ತಾನೆ ಅಂತಕ್ಕಂಥದ್ದು ಕೂಡ ತಮ್ಮೆಲ್ಲರೂ ಕೂಡ ಗೊತ್ತಿರುವಂಥದ್ದು. ಹಾಗೆ ಈ ಗಣಪತಿಯನ್ನ ದಾನ ರೂಪದೊಳಗೆ ವಿಶೇಷವಾಗಿ ಸಮಾಜದಲ್ಲಿ ಯಾವ ಗಣಪತಿ, ಯಾವ ಮನುಷ್ಯ ತನ್ನಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಅರಿಷಡ್ವರ್ಗಾದಿಗಳನ್ನ ದೂರ ಮಾಡಿ ಸಮಾಜದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾನೆ, ಅಂಥವ್ರಿಗೆ ಬಹಳ ಪ್ರಾಧಾನ್ಯತೆ ಉಳ್ತಕ್ಕಂಥ ಹಬ್ಬ ಇದಾಗಿರ್ತಕ್ಕಂಥದ್ದು. ಅಂಥ ಒಬ್ಬ ಅಪರೂಪದ ಒಬ್ಬ ಸಾಧಕ, ಅಪರೂಪವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಮ್ಮ ಶ್ರೀಮಠದಿಂದ ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥದ್ದು ನಾನು ಕಂಡಿದ್ದೇನೆ. ಸುಮಾರು ಸಮಾಜ ಸೇವೆಯನ್ನು ಮಾಡುವುದರ ಜೊತೆಗೆ ತನ್ನ ಗ್ರಾಮ ಅಷ್ಟೇ ಅಲ್ಲ, ಬೇರೆ ಗ್ರಾಮಗಳಿಗೂ ಕೂಡ ಹೋಗಿ ಗಣಪತಿಯನ್ನ ಸೇವಾ ರೂಪದೊಳಗೆ, ದಾನದ ರೂಪದೊಳಗೆ, ಆ ಒಂದು ಪರಿವರ್ತನೆ ರೂಪದೊಳಗೆ ಗಣಪತಿಯನ್ನ ದೇವತಾ ಆರಾಧನೆಯನ್ನು ನೀವು ಮಾಡ್ರಪ್ಪ ಅಂತ ಏನು ಕೊಡುವುದಿದೆಯಲ್ಲ, ಇದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಪುಣ್ಯ ದಾನ ಯಾವುದೂ ಇಲ್ಲ ಅಂತಕ್ಕಂಥದ್ದು. ಅಂಥ ಅಪರೂಪವಾಗಿರ್ತಕ್ಕಂಥ ಒಬ್ಬ ಸಾಧಕನನ್ನ ನಾವು ನೋಡಬೇಕಾದ್ರೆ ನಮ್ಮ ಆತ್ಮೀಯ ಶಿಷ್ಯರು, ಆತ್ಮೀಯ ಸ್ನೇಹಿತನಾಗಿರ್ತಕ್ಕಂಥ ಬೆಳವಡಿಯ ಗ್ರಾಮದೊಳಗೆ ವಿಶೇಷ ಹುಟ್ಟೂರು ದೊಡವಾಡ ಇದ್ರೂ ಕೂಡ ಅವರು ವಾಸಸ್ಥಾನ ಬೆಳವಡಿ ಗ್ರಾಮ. ನಾಲ್ಕು ಜನ ಅಂತಂದ್ರು ಕೂಡ ಉದ್ಯೋಗಾದಿಗಳನ್ನು ಮಾಡ್ತಕ್ಕಂಥವ್ರು. ಅದರ ಜೊತೆಗೆ ತಮ್ಮ ಕರಕುಶಲದ ವಿದ್ಯೆಯ ಮುಖಾಂತರವಾಗಿ ವಿಶೇಷವಾಗಿ ಬಂಗಾರದ ಆಭರಣದ ಅಂಗಡಿಗಳನ್ನು ಸುಮಾರು ಕಡೆ ಒಂದು ಫ್ರಾಂಚೈಸಿ ಇತ್ಯಾದಿಗಳನ್ನು ಮಾಡಿಕೊಂಡು ಅಂಗಡಿಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅಂತ ಏನಪ್ಪ ಏನು ಗುರುಗಳು ಈ ಥರ ಹೇಳ್ತಾ ಇದ್ದಾರೆ ಅಂತೀರಾ? ಅಂತ ಅಪರೂಪವಾಗಿರ್ತಕ್ಕಂಥ ಸಾಧಕನೇ ಬೇರೆ ಯಾರೂ ಅಲ್ಲ, ಆತ್ಮೀಯ ಶಿಷ್ಯ ಬಳಗದಲ್ಲಿ ಒಬ್ಬರಾಗಿರ್ತಕ್ಕಂಥ ನಮ್ಮ ಸುನೀಲ್ ವರ್ಣೇಕರ್ ಅಂತಕ್ಕಂಥದ್ದು. ಕಾರಣ, ಸುಮಾರು ವರ್ಷಗಳಿಂದಲೂ ಕೂಡ ತನ್ನ ಗ್ರಾಮವಾಗಿರ್ತಕ್ಕಂಥ ಬೆಳವಡಿ ಗ್ರಾಮದಲ್ಲಿ ಈ ವರ್ಷ ಹತ್ತು ಗಣಪತಿಗಳನ್ನು, ಸುಮಾರು ಸಣ್ಣ ಚಿಕ್ಕ ಚಿಕ್ಕ ಗಣಪತಿ ಕೊಟ್ಟಿದ್ರೆ ಇದೇನು ಬಿಡಪ್ಪ ಅಂತ ಅನ್ಬೋದು. ಆದರೆ ಸುಮಾರು ಹದಿಮೂರರಿಂದ ಹದಿನಾಲ್ಕು ಫೂಟು ಎತ್ತರವಾಗಿರ್ತಕ್ಕಂಥ ಗಣಪತಿಗಳನ್ನು ತನ್ನ ಗ್ರಾಮವಾಗಿರ್ತಕ್ಕಂಥ ಬೆಳವಡಿಯಲ್ಲಿ ಹತ್ತು ಗಣಪತಿಗಳನ್ನು ಸೇವಾ ರೂಪದೊಳಗೆ ಕೊಡ್ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಇತ್ತೀಚಲಾಗೆ ನಮ್ಮ bailhongalದಲ್ಲಿ ಕೂಡ ವಿಶೇಷವಾಗಿರ್ತಕ್ಕಂಥ ಹಿಂದೂ ಮಹಾಗಣಪತಿ ಹಿಂದೂ ಮಹಾಗಣಪತಿ ಸುಮಾರು ಹದಿಮೂರು ಅಡಿ ಎತ್ತರ ಉಳತಕ್ಕಂಥ ಗಣಪತಿಯನ್ನ ಕೊಡಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಹಾರುಗೊಪ್ಪ ಇತ್ಯಾದಿ ಗ್ರಾಮಗಳು, ಅದರ ಜೊತೆಗೆ ಚಚಡಿ, ಬಹಳ ಗ್ರಾಮಗಳಿಗೆ ಸೇವಾ ರೂಪದೊಳಗೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಈ ಸೇವೆಯನ್ನು ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಏನು ಶಕ್ತಿ ಸಾಮರ್ಥ್ಯ ಅನ್ನುವಂಥದ್ದು ಏನಪ್ಪಾ ಅಂತಂದ್ರೆ, ನನ್ನ ಹಿಂದೂ ಸನಾತನ ಧರ್ಮ ಉಳಿಬೇಕು, ಧರ್ಮ ಜಾಗೃತಿ ಆಗ್ಬೇಕು. ಅದರ ಜೊತೆಗೆ ಯಾರು ಗಣಪತಿಯನ್ನು ಬ ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡ್ತಾರಲ್ಲ, ಅವರು ಎಷ್ಟು ಗಣಪತಿಯನ್ನು ಆರಾಧನೆ ಮಾಡ್ತಾರೆ ಅದೇ ರೀತಿ ಆತನ ಪುಣ್ಯ ಆ ದಾನ ರೂಪದಲ್ಲಿ ಕೊಡ್ತಿರ್ತಕ್ಕಂಥ ಒಬ್ಬ ಸುನೀಲ್ ವರ್ಣೇಕರಿಗೆ ಪುಣ್ಯದ ಫಲ ಮತ್ತೆ ಆತನಿಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು. ನೋಡಿ, ಯಾವುದಾದ್ರೂ ಒಂದು ವಸ್ತುವನ್ನ ಪೂಜೆ ರೂಪದಲ್ಲಿ ನಾವು ಯಾರಿಗಾದ್ರೂ ಕೂಡ ಕೊಟ್ಟಾಗ, ಶ್ರೀಚಕ್ರ ಆಗಿರ್ಬೋದು, ಅದರ ಜೊತೆಗೆ ಗೋಮತಿ ಚಕ್ರ ಆಗಿರ್ಬೋದು, ಇತ್ಯಾದಿ ವಸ್ತುಗಳನ್ನ ಪೂಜೆ ಮಾಡ್ಲಿಕ್ಕೆ ನಾವು ಕೊಟ್ಟಾಗ ಅವರು ಶ್ರದ್ಧಾಭಕ್ತಿಯಿಂದ ಆ ದೇವರುಗಳನ್ನ ಆರಾಧನೆ ಮಾಡುವುದರಿಂದ ಏನಾಗತ್ತೆ ಅಂತಂದ್ರೆ, ಯಾರು ದಾನವನ್ನ ಕೊಟ್ಟಿರ್ತಾರೆ ಆತನಿಗೂ ಅರ್ಧ ಪಾಲು ಪುಣ್ಯ ಹೋಗ್ತಕ್ಕಂಥದ್ದು. ಅಂತ ಒಂದು ಸೇವಾ ಮನೋಭಾವನೆಯನ್ನ ಇಟ್ಕೊಂಡು ಸಮಾಜದೊಳಗೆ ತನ್ನನ್ನು ತಾನು ಗುರುತಿಸಿಕೊಂಡು ಅನೇಕರ ಸಾಧನೆಗಳತ್ತ ಗುರಿಯತ್ತ ದಾಟಿರ್ತಕ್ಕಂಥ ಒಬ್ಬ ಅಪರೂಪದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಮಹತ್ ಕಾರ್ಯಕ್ಕೆ ಕೈ ಹಾಕಿರ್ತಕ್ಕಂಥ ವ್ಯಕ್ತಿನೇ ಅದೇ ನನ್ನ ಆತ್ಮೀಯ ಶಿಷ್ಯ ಬಳಗದವರು. ಬಹಳಷ್ಟು ಯುವ ಜನಾಂಗವನ್ನು ಒಳಗೊಂಡು, ಬಹಳಷ್ಟು ಯುವಕ ಮಿತ್ರರನ್ನ ಪಡೆಯನ್ನು ಕಟ್ಕೊಂಡು ಈ ಸಮಾಜದೊಳಗೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ತಿಳ್ಕೊಂಡು ಹೊಂಟಿರ್ತಕ್ಕಂಥ ಸುನೀಲ್ ವರ್ಣೇಕರ್ ಅವರ ಕುಟುಂಬ ಚೆನ್ನಾಗಿರ್ಬೇಕು ಅನ್ನುವಂಥದ್ದು ಕೂಡ ನನ್ನ ಅಭಿಪ್ರಾಯ. ಕಾರಣ ಏನು ಅಂತಂದ್ರೆ, ಇವತ್ತು ನಾಲ್ಕು ಜನ ಅಂತ ಮುರುಳ್ತಕ್ಕಂಥವ್ರು ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತಮ್ಮದೇ ಆಗಿರುವಂಥ ಕಾಯಕವನ್ನು ಮಾಡ್ತಾರೆ. ಆ ಕಾಯಕ ಯಾವ ತರ ಇರ್ತದೆ ಅಂದ್ರೆ, ಮೊದಲಿಗೆ ಅತೀ ಬಡತನದ ಕುಟುಂಬದಿಂದ ಜನ್ಮವನ್ನು ತಾಳಿ ಅತೀವ ನೋವುಗಳ ನಲಿವುಗಳಿಂದ ಈ ಬಾನೆತ್ತರಕ್ಕೆ ಬೆಳೆದಿರ್ತಕ್ಕಂಥ ಒಂದು ಕುಟುಂಬ ವರ್ಣೇಕರ್ ಅವರ ಕುಟುಂಬ. ನಾನು ಎಷ್ಟೋ ಸಲ ನೋಡಿದಂಥ ಆ ವ್ಯಕ್ತಿಯ ಸರಳ ಸಾತ್ವಿಕೆಯ ಗುಣಧರ್ಮಗಳನ್ನ ನೋಡ್ಕೊಂಡಾಗ ನನಗನ್ನಿಸ್ತಾ ಇದೆ, ಬಹಳಷ್ಟು ಯಾವ ವ್ಯಕ್ತಿ ಯಾವುದೇ ಮನಸ್ಸಿನಲ್ಲಿ ಲೋಪದೋಷಾದಿಗಳು ಇಲ್ಲಲಾರದೆ ಏಕತಾ ಮನೋಭಾವನೆಯನ್ನ ಕಾಣ್ತಕ್ಕಂಥ ವ್ಯಕ್ತಿಗೆ ಯಾವತ್ತೂ ಸೋಲಿಲ್ಲ ಅನ್ನುವಂಥದ್ದನ್ನ ಕಾಣಿಸಿಕೊಟ್ಟಂತ ಅಪರೂಪದ ವ್ಯಕ್ತಿನೇ ನಮ್ಮ ಸುನೀಲ್ ವರ್ಣೇಕರ್ ಅವರು. ನಾಲ್ಕು ಜನ ಅಂತಂಬ್ರು ಉದ್ಯೋಗಾದಿಗಳನ್ನ ಮಾಡ್ತಾರೆ. ಆದರೆ ಸಮಾಜದಲ್ಲಿ ತನ್ನನ್ನು ತಾ ತೊಡಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಮಾತ್ರ ಒಬ್ಬನ ಸಮಾಜ ಸೇವೆಗಾಗಿ ಬಿಟ್ಟಿರ್ತಕ್ಕಂಥದ್ದು. ಆ ಸಮಾಜ ಸೇವೆಯನ್ನು ಮಾಡುವುದರ ಜೊತೆಗೆ ನನಗೆ ಬಹಳ ಖುಷಿ ಏನಾಗ್ತದೆ ಅಂತಂದ್ರೆ, ಎಲ್ಲ ವಸ್ತುಗಳನ್ನು ಕೊಡ್ಬೋದು, ಎಲ್ಲ ದಾನ ಧರ್ಮಗಳನ್ನು ಮಾಡ್ಬೋದು, ಆದರೆ ಈ ದೇವತಾ ದಾನವನ್ನು ಮಾಡ್ತಕ್ಕಂಥ ಕಾರ್ಯ ಏನಿದೆಯಲ್ಲ, ಇದು ಬಹಳಷ್ಟು ಅತಿ ಶ್ರೇಷ್ಠವಾಗಿರುವಂಥ ದಾನ. ಅಂಥ ಒಂದು ದಾನ ದಾನ ಧರ್ಮಾದಿಗಳನ್ನು ಮಾಡ್ತಕ್ಕಂಥ ಆ ಸುನೀಲ್ ವರ್ಣೇಕರ್ ಅವರ ಕುಟುಂಬಕ್ಕೆ ಭಗವಂತನಾಗಿರ್ತಕ್ಕಂಥ ಗಣಪತಿ ಮಹಾರಾಜ, ಸೃಷ್ಟಿ ಸ್ಥಿತಿ ಲಯ ಕಾರಣಕರ್ತನಾಗಿರ್ತಕ್ಕಂಥ ಭಗವಂತನಾಗಿರ್ತಕ್ಕಂಥ ಶಿವ ಪಾರ್ವತಿಯರು ಅವರಿಗೆ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಸೌಭಾಗ್ಯಗಳನ್ನು ಕೊಡುವುದರ ಜೊತೆಗೆ ನೆಮ್ಮದಿಯ ಬದುಕನ್ನು ಕಾಣುವುದರ ಜೊತೆಗೆ ಇನ್ನೂ ಸಮಾಜದೊಳಗೆ ಬಾನೆತ್ತರಕ್ಕೆ ಬೆಳೆಯುವಂಥ ಒಂದು ಕೀರ್ತಿ ಪತಾಕೆ ಆ ವ್ಯಕ್ತಿದ ಆಗ್ಲಿ ಅಂತಕ್ಕಂಥ ಮನೋಭಾವನೆಯನ್ನು ವ್ಯಕ್ತಪಡಿಸ್ತಾ. ಯಾಕೆಂದ್ರೆ ಗಣಪತಿಯನ್ನು ಆರಾಧನೆ ಮಾಡೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಯಾವುದೇ ಒಂದು ಪೂಜೆ ಅನುಷ್ಠಾನಾದಿಗಳು ಆಗ್ಬೇಕಾದ್ರೆ ಪ್ರಾಧಾನ್ಯತೆಯನ್ನು ನಾವು ಮೊದಲಿಗೆ ಕೊಡ್ತಕ್ಕಂಥವ್ನು ಯಾರಿಗೆ ಅಂತಂದ್ರೆ ಗಣಪತಿ ಮಹಾರಾಜನಿಗೆ. ಆ ಯಾವ ರೀತಿಯ ಗಣಪತಿ ಮಹಾರಾಜನಿಗೆ ಪ್ರಾಧಾನ್ಯತೆ ಕೊಡ್ತೀವಿಯೋ ಅದೇ ರೀತಿ ಬಹುಮುಖ್ಯ ಕಾಲದ ಘಟ್ಟದಲ್ಲಿಯೂ ಕೂಡ ಆ ವ್ಯಕ್ತಿಯ ಭವಿಷ್ಯ ಉಜ್ವಲವಾಗಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಕೂಡ ಆಶಾಕಿರಣ. ಆ ಭಗವಂತ ದಯಾಮಯನಾಗಿರ್ತಕ್ಕಂಥ ಪಾರ್ವತಿ ಪರಮೇಶ್ವರ, ದುರ್ಗಾ ಪರಮೇಶ್ವರಿ ಬರುವಂಥ ದಿನಮಾನದೊಳಗೆ ಸಮಾಜದೊಳಗೆ ಇನ್ನೂ ಹೆಚ್ಚಿನ ಸಾಧನೆ ಮಾಡ್ತಕ್ಕಂಥ ಕೀರ್ತಿಯತ್ತ ಆ ವ್ಯಕ್ತಿ ಸಾಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಮತ್ತೊಂದು ಬಾರಿ ಆ ಗೌರಿ ಗಣೇಶದ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಕ್ಕಂಥವರಾಗಿದೆ. ಶುಭವಾಗಲಿ, ಒಳ್ಳೆಯದಾಗಲಿ.